ಈ ಬಾರಿ RCB ಅಭಿಮಾನಿಗಳು ಹೊಸ ಹುರುಪಿನಲ್ಲಿದ್ರು. ಇದಕ್ಕೆ ಕಾರಣ ಅನ್ಬಾಕ್ಸ್ ಇವೆಂಟ್ನಲ್ಲಿ ವಿರಾಟ್ ಕೊಹ್ಲಿ ಹೇಳಿದ ಅದೊಂದು ಮಾತು. ಕೊಹ್ಲಿ ಇನ್ಮುಂದೆ RCBಯ ಹೊಸ ಅಧ್ಯಾಯ ಅಂತ ಹೇಳಿದ್ರು. ಈ ಮಾತು ಕೇಳುತ್ತಿದ್ದಂತೆ ಅಭಿಮಾನಿಗಳು ಹುಚ್ಚೆದ್ದು ಕುಣಿದಿದ್ರು. 16 ವರ್ಷದಿಂದ ನೊಂದಿದ್ದ ಅಭಿಮಾನಿಗಳ ಹೃದಯದಲ್ಲಿ ಹೊಸ ಭರವಸೆಯೊಂದು ಮೂಡಿತ್ತು. ಈ ಬಾರಿ ನಮ್ಮ ಟೀಮ್ ಕಳೆದ ಸೀಸನ್ನ ರೀತಿ ಇರೋದಿಲ್ಲ, ಈ ಸಲ ಪಕ್ಕಾ ಕಪ್ ನಮ್ದೇ ಅಂತ ಮನಸ್ಸಿನಲ್ಲಿಯೇ ಅಂದುಕೊಂಡಿದ್ರು. ಬ್ಯಾಂಗ್ಳೂರ್ ಅನ್ನುವ ಹೆಸರಿನಲ್ಲಿ ಅದೃಷ್ಟ ಇಲ್ಲ ಅನ್ನುವ ಕಾರಣಕ್ಕಾಗಿ ಆ ಹೆಸರನ್ನ ಬದಲಾವಣೆ ಕೂಡ ಮಾಡಿ ಆಯಿತು. ಜೆರ್ಸಿ ಕಲರ್ನಲ್ಲಿ ಕೂಡ ಬದಲಾವಣೆ ಮಾಡಿ ಆಯಿತು. ಆದರೆ RCBಯ ಹಣೆ ಬರಹ ಮಾತ್ರ ಇನ್ನೂ ಬದಲಾವಣೆ ಆಗ್ಲೇ ಇಲ್ಲ. ಸತತ ಸೋಲಿನಿಂದ ಬುದ್ಧಿ ಕಲಿಯದ RCB ಪದೇ ಪದೇ ಮಾಡಿದ ತಪ್ಪನ್ನೇ ಮಾಡಿ ಹ್ಯಾಟ್ರಿಕ್ ಸೋಲು ಅನುಭವಿಸಿದೆ. ಅಲ್ಲಿಗೆ ಹೆಸರು ಜೆರ್ಸಿ ಬದಲಾದರೂ ನಾವು ಮಾತ್ರ ಬದಲಾಗೋದಿಲ್ಲ ಅಂತ RCB ಹಠ ಹಿಡಿದಂತೆ ವರ್ತನೆ ಮಾಡ್ತಾ ಇದೆ. RCBಯ ಸೋಲಿಗೆ ಪ್ರಮುಖ ಕಾರಣ ಬದಲಾವಣೆ ಮಾಡದೇ ಇರೋದು. ಪದೇ ಪದೇ ಸೋಲುತ್ತಿದ್ರೂ ಅದೇ ಆಟಗಾರರನ್ನ RCB ಆಡಿಸ್ತಾ ಇದೆ. ಎಲ್ಲಿ ಎಡವುತ್ತಿದ್ದೇವೆ ಅನ್ನೋದು ಗೊತ್ತಿದ್ರೂ ಕೂಡ ಅದನ್ನ ಸರಿಪಡಿಸಿಕೊಂಡು ಹೋಗುವ ಪ್ರಯತ್ನವನ್ನ ಮಾಡುತ್ತಲೇ ಇಲ್ಲ. ಹೊಸ ಅಧ್ಯಾಯ ಅಂತ ಹೇಳಿದ್ದು ಮಾತ್ರ, ಆದರೆ ಈ ಬಾರಿ ಹೊಸ ಅಧ್ಯಾಯವೂ ಇಲ್ಲ, ಹೊಸ ಆಟಗಾರರಿಗೆ ಚಾನ್ಸ್ ಕೂಡ ಇಲ್ಲ. ಹೀಗಾಗಿ ಅಭಿಮಾನಿಗಳು ಕೆಲವೊಂದು ಬದಲಾವಣೆಗಳನ್ನ ಮಾಡಿಕೊಳ್ಳಿ ಅಂತ RCB management ಬಳಿ ಅಂಗಲಾಚುತ್ತಿದ್ದಾರೆ. ಈ ಬಾರಿಯ IPLನಲ್ಲೂ ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ಸೋಲಿನ ಸುಳಿಗೆ ಸಿಲುಕಿದೆ. ಈವರೆಗೂ 5 ಪಂದ್ಯಗಳಲ್ಲಿ ಒಂದರಲ್ಲಿ ಮಾತ್ರ ಗೆಲುವು ಕಂಡಿದೆ. ಇದರಿಂದ ಅಭಿಮಾನಿಗಳು ಟೀಮ್ ಮ್ಯಾನೇಜ್ಮೆಂಟ್ ವಿರುದ್ಧ ಮುಗಿಬಿದ್ದಿದ್ದಾರೆ. ಅಲ್ಲದೆ RCB ಎಲ್ಲಿ ಎಡವುತ್ತಿದೆ, ಯಾಕೆ ಸೋಲಾಗ್ತಿದೆ ಅಂತ ತಾವೇ ಕಾರಣಗಳನ್ನ ಹುಡುಕ್ತಿದ್ದಾರೆ. ಡುಪ್ಲೆಸಿಸ್ ಪಡೆಗೆ ಗೆಲುವಿನ ಟ್ರ್ಯಾಕ್ಗೆ ಮರಳಲು ಗೇಮ್ ಪ್ಲಾನ್ ಹೇಳಿಕೊಡ್ತಿದ್ದಾರೆ. RCBಯ ಸೋಲುಗಳಿಗೆ ಪ್ರಮುಖ ಕಾರಣನೇ ಫಾರಿನ್ ಪ್ಲೇಯರ್ಸ್. ಈ ವಿದೇಶಿ ಆಟಗಾರರು ತಮ್ಮ ಸಾಮರ್ಥ್ಯಕ್ಕೆ ತಕ್ಕಂತೆ ಆಡ್ತಿಲ್ಲ. ಅದರಲ್ಲೂ ಮ್ಯಾಕ್ಸ್ವೆಲ್ ರಿಂದ ಈವರೆಗೂ ಒಂದೇ ಒಂದು ಬಿಗ್ ಇನ್ನಿಂಗ್ಸ್ ಬಂದಿಲ್ಲ. ಬಿಗ್ ಇನ್ನಿಂಗ್ಸ್ ಆಡೋದಿರಲಿ, ತಂಡಕ್ಕೆ ನೆರವಾಗುವಂತಹ ಒಂದೇ ಒಂದು ಇನ್ನಿಂಗ್ಸ್ ಆಡಿಲ್ಲ. ಇಂತಹ ಮ್ಯಾಕ್ಸ್ವೆಲ್ ರನ್ನ ಪ್ಲೇಯಿಂಗ್ 11 ನಿಂದ ಡ್ರಾಪ್ ಮಾಡಬೇಕು, ಅವರ ಬದಲು ಇಂಗ್ಲೆಂಡ್ನ will Jacks ರನ್ನ ಆಡಿಸಬೇಕು ಅನ್ನುವ ಮಾತುಗಳು ಕೇಳಿ ಬರ್ತಾ ಇದೆ. Will Jacks T20 ಫಾರ್ಮೆಟ್ನ ಬೆಸ್ಟ್ ಪ್ಲೇಯರ್. ಆದರೆ ಇಂತಹ ಆಟಗಾರನನ್ನೇ ಪ್ಲೇಯಿಂಗ್ 11 ನಿಂದ ಸೈಡ್ಗೆ ಇಡಲಾಗಿದೆ. T20 ಕ್ರಿಕೆಟ್ನಲ್ಲಿ ಆಲ್ಮೋಸ್ಟ್ 150ರ ಸ್ಟ್ರೈಕ್ ರೇಟ್ ಹೊಂದಿರುವ ಜಾಕ್ಸ್ ಒಂದೇ ಓವರ್ನಲ್ಲಿ ಪಂದ್ಯದ ಗತಿಯನ್ನ ಚೇಂಜ್ ಮಾಡಬಲ್ಲರು. ಬೌಲಿಂಗ್ನಲ್ಲೂ ಆಫ್ ಸ್ಪಿನ್ ಮೂಲಕ ನೆರವಾಗಬಲ್ಲರು. ಈಗಾಗಲೇ ಹಲವು ಲೀಗ್ಗಳಲ್ಲಿ ಮಿಂಚಿರುವ ಜಾಕ್ರನ್ನ ಇನ್ಮೇಲಾದರೂ ಕಣಕ್ಕಿಳಿಸಬೇಕು. ಅದ್ಭುತ ಫಾರ್ಮ್ನಲ್ಲಿರುವ ಕನ್ನಡಿಗ ವೈಶಾಖ್ ವಿಜಯ್ ಈವರೆಗೂ ಒಂದೇ ಒಂದು ಪಂದ್ಯವನ್ನ ಆಡಿದ್ದಾರೆ. ಕೋಲ್ಕತ್ತಾ ನೈಟ್ ರೈಡರ್ಸ್ ವಿರುದ್ಧದ ಪಂದ್ಯದಲ್ಲಿ ಕನ್ನಡಿಗ ವಿಜಯ್ ಖತರ್ನಾಕ್ ಬೌಲಿಂಗ್ನಿಂದ ಮಿಂಚಿದ್ರು. 4 ಓವರ್ ಬೌಲಿಂಗ್ ಮಾಡಿ ಕೇವಲ 23 ರನ್ ನೀಡಿದ್ರು. ಇಷ್ಟಾದರೂ ಅವರನ್ನ ಬೆಂಚ್ಗೆ ಸೀಮಿತಗೊಳಿಸಲಾಗಿದೆ. ಇದರಿಂದ ಮುಂದಿನ ಪಂದ್ಯದಲ್ಲಿ ವೈಶಾಖ್ಗೆ ಚಾನ್ಸ್ ನೀಡಬೇಕು. ಇನ್ನು ವೈಶಾಖ್ ವಿಜಯ್ ಜೊತೆಗೆ ಬ್ಯಾಟಿಂಗ್ನಲ್ಲಿ ಅಬ್ಬರಿಸುತ್ತಿರುವ ಮಹಿಪಾಲ್ ಲೋಮ್ರರನ್ನ ಮೇನ್ ಪ್ಲೇಯರ್ ಆಗಿ ಆಡಿಸಬೇಕು. ಈ ಎಲ್ಲ ಬದಲಾವಣೆಗಳನ್ನ ಮಾಡಿಕೊಂಡ್ರೆ RCB ಸೋಲಿನ ಸುಳಿಯಿಂದ ಹೊರಬರಲಿದೆ ಅಂತ ಅಭಿಮಾನಿಗಳು ಹೇಳ್ತಿದ್ದಾರೆ. ಫ್ಯಾನ್ಸ್ ಮಾತನ್ನ RCB team management ಕೇಳುತ್ತಾ ಅನ್ನೋದನ್ನ ಕಾದು ನೋಡಬೇಕು. ಅದೇನೇ ಇರಲಿ, RCB ಸೋಲಿಗೆ ಪ್ರಮುಖ ಕಾರಣ ಟೀಮ್ ಮ್ಯಾನೇಜ್ಮೆಂಟ್. ಅವರು ಆಡೋದಕ್ಕೆ ಬಂದ ರೀತಿ ಕಾಣಿಸ್ತಾ ಇಲ್ಲ, ಕೇವಲ ಬಿಸ್ನೆಸ್ ಮಾಡುವ ರೀತಿಯಲ್ಲಿ ಕಾಣಿಸುತ್ತಿದೆ. ನಿಮ್ಮ ಪ್ರಕಾರ RCBಯಲ್ಲಿ ಯಾವೆಲ್ಲ ಬದಲಾವಣೆಗಳನ್ನ ಮಾಡಿಕೊಳ್ಳಬೇಕು? ಕಾಮೆಂಟ್ ಮಾಡಿ.